ಒಂದ್ಸರಿ ನಾಡಗೌಡ ಅಮೋಘಸಿದ್ಧರು ಕೈಲಾಸದಲ್ಲಿ ಒಂದು ನೂರ ಒಂದು ಹೂವನ್ನ ತಂದು ದಿನಾಲೂ ಹನ್ನೆರಡು ವರ್ಷದ ಪರ್ಯಂತವಾಗಿ ಶಿವಪಾರ್ವತಿಯ ಪೂಜೆಯನ್ನ ಮಾಡಬೇಕಾಗಿರತ್ತೆ. ಅವರು ಹನ್ನೆರಡು ವರ್ಷ ಕೂಡ ಪೂಜೆಯನ್ನ ಮಾಡ್ತಾರೆ, ಆದ್ರೆ ಕೊನೆಯಲ್ಲಿ ಒಂದಿನ ಉಳಿದಿರತ್ತೆ. ಆ ಒಂದಿನ ಏನಾಗುತ್ತೆ ಅಂದ್ರೆ ಒಂದ್ ಸ್ವಲ್ಪ ಲೇಟ್ ಆಗಿರುತ್ತೆ ಪೂಜೆ ಮಾಡೋಕೆ. ಆ ಕಾರಣದಿಂದ ಅಮೋಘಸಿದ್ಧರು ಹೂವು ತಗೊಂಡು ಅವಸರದಲ್ಲಿ ಬರ್ತಿರ್ತಾರೆ. ಅವಸರದಲ್ಲಿ ಬರ್ಬೇಕಾದ್ರೆ ಹೂ ಬುಟ್ಟಿಯಿಂದ ಒಂದು ಹೂ ಕೆಳಗಡೆ ಬೀಳುತ್ತೆ. ಅದೇ ಅವಸರದಲ್ಲಿ ಅವ್ರ ಹೆಜ್ಜೆ ಆ ಹೂವಿನ ಮೇಲೆ ಇಡ್ತಾರೆ. ಅಯ್ಯೋ ಪಾಪ ಮಾಡಿದೆ ಅಂತ ಹೇಳಿ ಅವ್ರ ಪಾದವನ್ನ ಸ್ವತಃ ಅವರೇ ಕಡ್ದು ಮೊಳಕಾಲಿಂದ ನಡ್ಕೊಂತ ಬಂದು ಶಿವಪಾರ್ವತಿಯ ಪೂಜೆ ಮಾಡ್ತಾರೆ. ಪೂಜೆ ಆದ್ಮೇಲೆ ಶಿವಪಾರ್ವತಿ ಕೇಳ್ತಾರೆ, ಯಾಕೆ ಇವತ್ತಿನ ಹೂವದಲ್ಲಿ ಒಂದು ಹೂ ಕಡಿಮೆ ಇದೆ ಅಂತ ಹೇಳಿ. ಆ ಮಾತಿಗೆ ಅಮೋಘಸಿದ್ಧರು ಸ್ವತಃ ತನ್ನ ಚೆಂಡನ್ನು ತಾವೇ ಕಡ್ದು ಹೂವನ್ನಾಗಿ ಅವರಿಗೆ ಅರ್ಪಣೆ ಮಾಡ್ತಾರೆ. ಅಮೋಘಸಿದ್ಧರ ಭಕ್ತಿ ಶ್ರದ್ಧೆಗೆ ಮೆಚ್ಚಿ ಶಿವಪಾರ್ವತಿಯವರು ವರವನ್ನ ಕೊಡ್ತಾರೆ. ಏನಂತಂದ್ರೆ, ನಿನ್ನ ಕಡ್ದಿಟ್ಟಿರೋ ಪಾದ ಕಲಿಯುಗದಲ್ಲಿ ನಿನ್ನ ಪಾದಗಟ್ಟಿಯಾಗಿ ಮೆರೆಯಲಿ, ಆಮೇಲೆ ನಿನ್ನ ಕಡ್ದಿರೋ ನಿನ್ನ ರುಂಡ ಪಲ್ಲಕ್ಕಿಯಲ್ಲಿ ಮೂರ್ತಿಯಾಗಿ ಜಗವೆಲ್ಲ ಮೆರೆಯಲಿ, ಆಮೇಲೆ ನಿನ್ನ ಶರೀರ ಏನಿದೆಯಲ್ಲ ಅದು ನಿನ್ನ ದೇವಸ್ಥಾನದ ಮುಂದೆ ಮಾಲ್ಗಮಾಗಿ ಉರಿಯಲಿ ಅಂತ ಹೇಳಿ ವರ ಕೊಡ್ತಾರೆ. ಆ ಕಾರಣದಿಂದ ನೀವು ಇವತ್ತಿಗೂ ಕೂಡ ನೋಡ್ಬೋದು, ಅಮೋಘಸಿದ್ಧನ ದೇವಸ್ಥಾನ ಎಲ್ಲಿದೆಯೋ ಅಲ್ಲಿ ಅಮೋಘಸಿದ್ಧನ ಪಾದಗಟ್ಟಿ ಅಂತ ಒಂದಿರತ್ತೆ. ಅವನ ಪಲ್ಲಕ್ಕಿ ಕೂಡ ಇರುತ್ತೆ. ಆ ಪಲ್ಲಕ್ಕಿಯಲ್ಲಿ ಅಮೋಘಸಿದ್ಧನ ಮೂರ್ತಿ ಕೂಡ ಇರತ್ತೆ. ಮತ್ತು ಅದು ಜಗವೆಲ್ಲ ಆ ಪಲ್ಲಕ್ಕಿನ ತಗೊಂಡು ಸಾರ್ತಾ ಇರ್ತಾರೆ ಮತ್ತು ಪವಾಡಗಳು ಕೂಡ ನಡೀತಾ ಇರತ್ತೆ. ಅಮೋಘಸಿದ್ಧನ ದೇವಸ್ಥಾನದ ಮುಂದೆ ಮಾಲ್ಗಮ್ ಕೂಡ ಇರುತ್ತೆ. ಅದೇ ಅಮೋಘಸಿದ್ಧನ ಶರೀರ. ಇದು ಅಮೋಘಸಿದ್ಧನ ಪವಾಡ. ಕೊನೆಯದಾಗಿ ಹೇಳ್ಬೇಕಂದ್ರೆ ನಾಡಗೌಡ ಅಮೋಘಸಿದ್ಧ, Arakeri ಅಮೋಘಸಿದ್ಧ ಇವರು ನಮ್ಮ ಮನೆ ದೇವರು. ನಿಮ್ಮ ಮನೆ ದೇವರು ಯಾರು ಅಂತ ಕಮೆಂಟಲ್ಲಿ ಹೇಳಿ. ಧನ್ಯವಾದ.